ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೈವವಿಶ್ವಾಸಿ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮತ್ತು ಭಾನುವಾರ ಮುಂಜಾನೆ ಸಮಯ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಾ ಇದ್ರು ಪ್ರಿಯರೇ. ಎಲ್ಲರೂ ಪ್ರಾರ್ಥನೆ ಮಾಡ್ಕೊಂಡಿದ್ರ ಪ್ರಿಯರೇ, ವಾಕ್ಯವನ್ನು ಧ್ಯಾನಿಸ್ಕೊಂಡಿದ್ರ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಕೊಟ್ಟಿರುವಂತ ಅದ್ಭುತ ವಾಗ್ದಾನವನ್ನು ನಾವೆಲ್ಲರೂ ಸೇರಿ ನಾವು ಧ್ಯಾನಿಸ್ಕೊಳ್ಳೋಣ ಪ್ರಿಯರೇ. ಯೆಶಾಯ 38ನೇ ಅಧ್ಯಾಯ 5ನೇ ವಚನ ನಾವು ದೇವರ ವಾಗ್ದಾನ ನಾವು ಧ್ಯಾನಿಸ್ಕೊಳ್ಳೋಣ ಪ್ರಿಯರೇ. ನಾನು ನಿನ್ನ ಪ್ರಾರ್ಥನೆಯನ್ನು ಕೇಳಿದ್ದೇನೆ. ಆಮೇನ್. ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ಮುಂಜಾನೆ ಸಮಯದಲ್ಲಿ ದೇವರು ನಮ್ಮೊಟ್ಟಿಗೆ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ನಾನು ನಿನ್ನ ಪ್ರಾರ್ಥನೆಯನ್ನು ಕೇಳಿದ್ದೇನೆ ಎಂಬುದಾಗಿ. ಪ್ರಿಯರೇ, ಇಲ್ಲಿ ಹಿಜ್ಕೀಯನಿಗೆ ಮರಣಕರವಾದ ರೋಗ ಬಂದಾಗ ಹಿಜ್ಕೀಯನು ಇಲ್ಲಿ ದೇವರಿಗೆ ಪ್ರಾರ್ಥನೆ ಮಾಡ್ತಿದ್ದಾನೆ. ತಂದೆ ದೇವರೇ, ನಾನು ಒಳ್ಳೆ ಕ್ರಿಯೆಗಳನ್ನು ಮಾಡಿದನ್ನು ನೀನ್ ನೆನಪು ಮಾಡಿಕೋ, ನನಗೆ ಯಾಕೆ ಇಂಥ ಪರಿಸ್ಥಿತಿ ಬಂದೆ ಅಂತ ಹೇಳಿ ಬಹಳ ರೀತಿಯಾಗಿ ದುಃಖದಿಂದ ನಾಲ್ಕು ಮಧ್ಯೆ ಗೋಡದಲ್ಲಿ ಕೂತ್ಕೊಂಡು ಇಲ್ಲಿ ಅಳುತ್ತಾ ಪ್ರಾರ್ಥನೆ ಮಾಡ್ತಾ ಇದ್ದಾನೆ ಪ್ರಿಯರೇ. ಪ್ರಾರ್ಥನೆ ಮಾಡ್ತಿರುವಾಗ ದೇವರು ತನ್ನ ಪ್ರವಾದಿಯಾದ ಯೆಶಾಯ ಪ್ರವಾದಿನ ಮೂಲಕವಾಗಿ ಹೇಳಿದ ಮಾತೇನಂದ್ರು ಪ್ರಿಯರೇ, ಹಿಜ್ಕೀಯನೇ, ನಾನು ನಿನ್ನ ಪ್ರಾರ್ಥನೆಯನ್ನು ಕೇಳಿದ್ದೇನೆ ಎಂಬುದಾಗಿ. ಪ್ರಿಯರೇ, ಹಿಜ್ಕೀಯನ ಪ್ರಾರ್ಥನೆ ಕೇಳಿದಂತ ದೇವರು ನಮ್ಮ ನಿಮ್ಮ ಪ್ರಾರ್ಥನೆ ಸಹ ದೇವರು ಕೇಳುವಂತರಾಗಿದ್ರೆ ಪ್ರಿಯರೇ. ಪ್ರಿಯರೇ, ಮುಂಜಾನೆ ಸಮಯ ಎಷ್ಟು ಜನರು ಯಾವ ವಿಷಯದಲ್ಲಿ ಕಣ್ಣೀರಿಂದ ನೀವು ದೇವರಿಗೆ ಪ್ರಾರ್ಥನೆ ಮಾಡ್ಕೋತಿದ್ರು ಪ್ರಿಯರೇ. ಕುಟುಂಬ ವಿಷಯ ಆಗಿರ್ಬೋದು, ಕೆಲಸ ವಿಷಯ ಆಗಿರ್ಬೋದು, ಮಕ್ಕಳ ವಿಷಯ ಆಗಿರ್ಬೋದು, ಸಮಸ್ಯೆಗಳ ವಿಷಯ ಆಗಿರ್ಬೋದು, ಯಾವ ವಿಷಯ ದೇವ್ರ ಮೇಲೆ ಆಧಾರವಾಗಿದ್ದು ದೇವ್ರೇ ನನ್ನ ಜೀವಿತದಲ್ಲಿ ಯಾಕೆ ಇಂಥ ಪರಿಸ್ಥಿತಿ ಎಂಬುದಾಗಿ ನೀವು ಕಣ್ಣೀರಿಂದ ಪ್ರಾರ್ಥನೆ ಮಾಡ್ತಿರ್ಬೋದು ಪ್ರಿಯರೇ. ಆದ್ರೆ ಮುಂಜಾನೆ ಸಮಯದಲ್ಲಿ ದೇವರು ವಾಗ್ದಾನ ಮಾಡಿದಂತ ದೇವರು ವಾಗ್ದಾನವನ್ನು ನಮ್ಮ ಜೀವಿತದಲ್ಲಿ ಆತ ನೆರವೇರಿಸುವಂತರಾಗಿದ್ರು ಪ್ರಿಯರೇ. ಯೆಹೆಜ್ಕೇಲನಿಗೆ ತನ್ನ ಪ್ರವಾದಿ ಮೂಲಕ ಹೇಳ್ತಾರೆ, ಯೆಹೆಜ್ಕೇಲನೇ, ನಾನು ನಿನ್ನ ಪ್ರಾರ್ಥನೆ ಕೇಳಿದ್ದೇನೆ. ಪ್ರಿಯರೇ, ನಾವು ನೀವು ದೇವ್ರ ಮೇಲೆ ಆಧಾರವಿಟ್ಟು ದೇವ್ರ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟು ನಾವು ಪ್ರಾರ್ಥನೆ ಮಾಡ್ಕೋಣ. ದೇವರೇ, ನನ್ನ ಜೀವಿತದಲ್ಲಿದ್ದಂತ ಪ್ರತಿಯೊಂದು ಹೋರಾಟಗಳು, ಸಮಸ್ಯೆಗಳು, ನಿಂದೆಗಳು, ಅವಮಾನ ಸ್ಥಿತಿಗಳು ನನ್ನಿಂದ ಬಿಡುಗಡೆ ಕೊಡು ದೇವ್ರೆ. ನನ್ನ ಪ್ರಾರ್ಥನೆ ಕೇಳುವಂತ ದೇವರು ನೀವಾಗಿರಪ್ಪ ಅಂತ ಹೇಳಿ ನಾವು ಸಹ ಪ್ರಾರ್ಥನೆ ಮಾಡ್ಕೋಣ ಪ್ರಿಯರೇ. ದೇವರು ಹಿಜ್ಕೀಯನಿಗೆ ಮರಣಕರವಾದ ರೋಗದಿಂದ ಬಿಡುಗಡೆ ಮಾಡಿ ಅವನಿಗೆ 15 ವರ್ಷ ಆಯುಷ್ಕಾಲವನ್ನು ಕೊಟ್ಟು ದೇವರು ಎಷ್ಟು ಆಶೀರ್ವಾದ ಮಾಡಿದ್ರು ಎಂಬುದಾಗಿ ನೋಡ್ತೀವಿ ಪ್ರಿಯರೇ. ನಮ್ಮ ನಿಮ್ಮ ಜೀವಿತದಲ್ಲಿ ದೇವರು ನಮಗೆ ಬ್ಲೆಸ್ ಮಾಡ್ತಿದ್ರೆ ಪ್ರಿಯ. ಮುಂಜಾನೆ ಸಮಯ ದೇವರು ವಾಗ್ದಾನ ಮಾಡ್ತಿದ್ರೆ, ನಿಮ್ಮ ಪ್ರಾರ್ಥನೆ ನಾನು ಕೇಳಿದ್ದೇನೆ ಎಂಬುದಾಗಿ. ಪ್ರಿಯರೇ, ದೇವರು ನಮ್ಮ ಪ್ರಾರ್ಥನೆ ಕೇಳ್ತಾ ಇರುವಾಗ ದೇವರಿಗೆ ಮೇಲೆ ನಾವು ಆಧಾರ ಇಟ್ಟು ಈ ಮುಂಜಾನೆ ಸಮಯ ವಾಗ್ದಾನ ಗಟ್ಟಿ ಇಟ್ಕೊಂಡು ನಾವು ಪ್ರಾರ್ಥನೆ ಮಾಡ್ಕೋಣ. ದೇವ್ರು ನಮ್ಮ ಪ್ರಾರ್ಥನೆ ಕೇಳುವಂತರಿಲ್ಲ, ದೇವ್ರು ನಮ್ಮ ಪ್ರಾರ್ಥನೆ ಕೇಳುವಂತರಾಗಿದ್ದಾರೆ ಎಂಬುದಾಗಿ.
ನಮ್ಮ ಮೇಲೆ ದೇವ್ರ ಮೇಲೆ ನಾವು ಆಧಾರಕ್ಕೆ ಪ್ರತಿಯೊಂದು ವಿಷಯದಲ್ಲಿ ನಾವು ದೇವ್ರ ಮೇಲೆ ಭಾರ ಹಾಕಿ ನಾವು ಪ್ರಾರ್ಥನೆ ಮಾಡ್ಕೋಣ. ದೇವರು ನಮ್ಮ ಜೀವಿತದಲ್ಲಿ ಈ ಮುಂಜಾನೆ ಸಮಯ ದೇವರು ವಾಗ್ದಾನ ಮೂಲಕವಾಗಿ ದೇವರು ನಮ್ಮನ್ನು ಬಲಪಡಿಸಿದರೆ ಆತ ನಾವು ಮಾಡಿದ ಪ್ರತಿಯೊಂದು ಪ್ರಾರ್ಥನೆಯನ್ನು ದೇವರು ಕೇಳ್ತಾ ಇದ್ರೆ ಎಂಬುದಾಗಿ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನವು ನಮ್ಮೆಲ್ಲರ ಜೀವಿತದಲ್ಲಿ ದೇವರು ಆಶೀರ್ವದಿಸಿ ಬಲಪಡಿಸಿ ನಮ್ಮನ್ನು ನಡೆಸುವಂತ ದೇವರು ಪ್ರಿಯರೇ. ಆಮೇನ್. ಎಲ್ಲರ ಕಣ್ಗಳು ಮುಚ್ಕೊಳ್ಳಿ, ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಸಯ. ಮುಂಜಾನೆ ಸಮಯ ತಂದೆ ಎಷ್ಟು ಜನರು ತಂದೆ ವಾಗ್ದಾನ ನೋಡ್ತಿದ್ರಪ್ಪ. ಈ ವಾಗ್ದಾನವರ ಜೀವಿತದಲ್ಲಿ ತಂದೆ ಆಶೀರ್ವಾದಕರವಾಗಿ ಸಮೃದ್ಧಿಕರವಾಗಿ ನಿಮ್ಮ ಕೃಪಾ ನಿಮ್ಮ ಹಸ್ತದಿಂದ ಪ್ರಭಾ ಅವ್ರ ಕುಟುಂಬನ ಬ್ಲೆಸ್ ಮಾಡ್ತಾ ಇದೆಯಪ್ಪ. ಅವ್ರ ಜೀವಿತದಲ್ಲಿ ಯಾವ ವಿಷಯದಲ್ಲಿ ತಂದೆ ಕಣ್ಣೀರಿಂದ ಪ್ರಾರ್ಥನೆ ಮಾಡ್ತಿದ್ರ ಪ್ರಭಾ, ಅವರ ಪ್ರಾರ್ಥನೆ ಕೇಳಿ ಅವ್ರಿಗೆ ಬೇಕಾಗಿರೋದೆಲ್ಲ ವ್ಯವಸ್ಥೆಯನ್ನು ಅವ್ರಿಗೆ ಸಹಾಯವನ್ನು ವ್ಯವಸ್ಥೆ ರೀತಿಯಾಗಿ ತಂದೆ ಮಾರ್ಪಡಿಸು ತಂದೆ. ಅವ್ರು ಯಾವ ವಿಷಯದಲ್ಲಿ ತಂದೆ ಕಣ್ಣೀರಿಡ್ತಿದ್ರು, ಕುಟುಂಬ ವಿಷಯದಲ್ಲಿ, ಮಕ್ಕಳ ವಿಷಯದಲ್ಲಿ, ಸಮಸ್ಯೆಗಳ ವಿಷಯದಲ್ಲಿ ತಂದೆ ನಿನ್ ಮೇಲೆ ಆಧಾರ ಇಕ್ಕಿ ತಂದೆ ಪ್ರಾರ್ಥನೆ ಮಾಡಿಕೊಳ್ಳುವಾಗ ತಂದೆ ಅವರ ಪ್ರಾರ್ಥನೆ ಕೇಳಿ ಅವ್ರ ಕುಟುಂಬದಲ್ಲಿ ಶಾಂತಿ ಸಮಾಧಾನ ಸಮೃದ್ಧಿ ಜೀವನವನ್ನು ಅನುಗ್ರಹಿಸ್ತಿದ್ರು ಪ್ರಭಾ. ಹಿಜ್ಕೀಯನ ಪ್ರಾರ್ಥನೆ ಕೇಳಿದಂತ ದೇವರು ಈ ಮುಂಜಾನೆ ಸಮಯ ತಂದೆ ಎಷ್ಟು ಜನರು ತಂದೆ ವಾಗ್ದಾನಕ್ಕೆ ಇಟ್ಕೊಂಡು ಪ್ರಾರ್ಥನೆ ಮಾಡ್ಕೋತಿದ್ರು ಪ್ರಭಾ. ಅವ್ರ ಜೀವಿತದಲ್ಲಿ ತಂದೆ ಈ ವಾಗ್ದಾನ ನೆರವೇರಿಸುವಂತ ದೇವರಪ್ಪ ತಂದೆ. ದೇವರು ಅವ್ರಿಗೆ ಎಷ್ಟು ಜನರು ಕೆಲಸ ಇಲ್ಲ ಅಂತ ಹೇಳಿ ಎದುರು ನೋಡ್ತಿದ್ರು ಪ್ರಭು, ಅವ್ರಿಗೆ ಒಳ್ಳೆ ಜಾಬ್ ಸಿಗುವಂತೆ ಸಹಾಯ ಮಾಡೋರು ಕೆಲಸ ಒದಗಿಸ್ಕೊಡು ಪ್ರಭಾ. ತಂದೆ ಯಾವ ವಿಷಯದಲ್ಲಿ ತಂದೆ ಕಣ್ಣೀರಿಂದ ಪ್ರಾರ್ಥನೆ ಮಾಡ್ತಾರೆ, ಗರ್ಭ ವಿಷಯದಲ್ಲಿ, ಕುಟುಂಬ ವಿಷಯದಲ್ಲಿ ಪ್ರಭಾ ಕಣ್ಣೀರಿಂದ ಪ್ರಾರ್ಥನೆ ಮಾಡುವಂತ ಪ್ರತಿಯೊಬ್ಬ ಮಕ್ಕಳ ಜೀವಿತದಲ್ಲಿ ತಂದೆ ಅವರ ಪ್ರಾರ್ಥನೆಗೆ ಸದುತ್ತರವನ್ನು ದಯ ಪಾಲಿಸ್ತಿದೆ ಪ್ರಭಾ. ಈ ಮುಂಜಾನೆ ತಂದೆ ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ತಂದೆ ಈ ವಾಗ್ದಾನವು ಪ್ರಭಾ ಆಶೀರ್ವಾದಕರವಾಗಿ ತಂದೆ ನೀನು ಮಾರ್ಪಡಿಸ್ತಿದ್ದೆ ಪ್ರಭಾ. ತಂದೆ ದೇವರು ಮುಂಜಾನೆ ತಂದೆ ವಾಗ್ದಾನವು ಪರಿಶುದ್ಧಾತ್ಮ ದೇವರೇ ನಿಮ್ಮ ವಾಗ್ದಾನ ನಮ್ಮೆಲ್ಲರ ಜೀವಿತದಲ್ಲಿ ತಂದೆ ತಂದೆ ದೇವರು ನೆರವೇರಿಸಿ ಬಲಪಡಿಸ್ತಾರೆ ಅಂತ ಹೇಳಿ ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ಪರಿಶುದ್ಧ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್, ಆಮೇನ್. ಪ್ರಿಯರೇ, ಎಷ್ಟು ಜನರು ಈ ವಾಗ್ದಾನ ಕೇಳಿ ಸಂತೋಷವುಳ್ಳವರಾಗಿ ಇದ್ರು ಪ್ರಿಯರೇ, ಮುಂಜಾನೆ ಸಮಯ ವಾಗ್ದಾನ ಅನೇಕರಿಗೆ ಶೇರ್ ಮಾಡ್ರಿ. ಮತ್ತು ಫಸ್ಟ್ ಟೈಮ್ ಈ ಚಾನಲ್ ಯಾರಾದ್ರೂ ನೋಡ್ತಾ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಒಳ್ಳೆ ರೀತಿಯಾಗಿ ಕಮೆಂಟ್ಗಳ ಮೂಲಕವಾಗಿ ರಿಕ್ವೆಸ್ಟ್ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಪ್ರಾರ್ಥಿಸುವಂತರಾಗಿರ್ತೀವಿ ಪ್ರಿಯರೇ. ಆಮೇನ್. ಎಲ್ಲರಿಗೂ ಗಾಡ್ ಬ್ಲೆಸ್ you.